ನಮ್ಮ ಕನ್ನಡ ಕಿರುತೆರೆಯ ನಟಿಯರ ನಿಜವಾದ ವಯಸ್ಸು ಎಷ್ಟು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Annayya ಸೀರಿಯಲ್ ನಟಿ ನಿಶಾ ರವಿಕೃಷ್ಣನ್ ವಯಸ್ಸು ಇಪ್ಪತ್ನಾಲ್ಕು ವರ್ಷ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ನಟಿ ಆಸಿಯಾ ಫಿರ್ದೋಶ್ ಅವರ ವಯಸ್ಸು ಇಪ್ಪತ್ತೇಳು ವರ್ಷ. ಕರಿಮಣಿ ಸೀರಿಯಲ್ ನಟಿ ಸ್ಪಂದನಾ ಸೋಮಣ್ಣ ವಯಸ್ಸು ಇಪ್ಪತ್ತೇಳು ವರ್ಷ. ಆಸೆ ಸೀರಿಯಲ್ ಪ್ರಿಯಾಂಕಾ ವಯಸ್ಸು ಇಪ್ಪತ್ತಾರು ವರ್ಷ. ಲಕ್ಷ್ಮೀ ನಿವಾಸ ಸೀರಿಯಲ್ ನಟಿ ಚಂದನ ಅನಂತಕೃಷ್ಣ ಅವರ ವಯಸ್ಸು ಇಪ್ಪತ್ತೈದು ವರ್ಷ. ನಟಿ ದಿಶಾ ಮದನ್ ವಯಸ್ಸು ಮೂವತ್ತ್ಮೂರು ವರ್ಷ. ಭಾಗ್ಯಲಕ್ಷ್ಮಿ ಸೀರಿಯಲ್ ನಟಿ ಸುಷ್ಮಾ ಕೆ ರಾವ್ ಅವರ ವಯಸ್ಸು ನಲವತ್ತು ವರ್ಷ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟಿ ಭೂಮಿಕಾ ರಮೇಶ್ ವಯಸ್ಸು ಇಪ್ಪತ್ತು ವರ್ಷ. ಅಮೃತಧಾರೆ ನಟಿ ಛಾಯಾ ಸಿಂಗ್ ವಯಸ್ಸು ನಲವತ್ತ್ಮೂರು ವರ್ಷ. ನಿನಗಾಗಿ ಸೀರಿಯಲ್ ನಟಿ ದಿವ್ಯಾ ಉರುಡುಗ ವಯಸ್ಸು ಮೂವತ್ತೈದು ವರ್ಷ. ಭಾರ್ಗವಿ ಎಲ್ಎಲ್ಬಿ ಸೀರಿಯಲ್ ನಟಿ ರಾಧಾ ಭಗವತಿ ವಯಸ್ಸು ಇಪ್ಪತ್ನಾಲ್ಕು ವರ್ಷ. ಸೀತಾರಾಮ ಸೀರಿಯಲ್ ನಟಿ ವೈಷ್ಣವಿ ಗೌಡ ವಯಸ್ಸು ಮೂವತ್ತ್ಮೂರು ವರ್ಷ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ ನಟಿ ಸುಧಾರಾಣಿ ವಯಸ್ಸು ಐವತ್ತೊಂದು ವರ್ಷ. ರಾಮಾಚಾರಿ ಸೀರಿಯಲ್ ನಟಿ ಮೌನ ಗುಡ್ಡೆಮನೆ ವಯಸ್ಸು ಇಪ್ಪತ್ತೊಂದು ವರ್ಷ. ಬ್ರಹ್ಮಕಂಟು ಸೀರಿಯಲ್ ನಟಿ ದಿಯಾ ಪಾಲಕ್ಕಲ್ ವಯಸ್ಸು ಇಪ್ಪತ್ತೊಂದು ವರ್ಷ. ನಾನಿನ್ನ ಬಿಡಲಾರೆ ಸೀರಿಯಲ್ ನಟಿ ನೀತಾ ಅಶೋಕ್ ವಯಸ್ಸು ಮೂವತ್ತ್ನಾಲ್ಕು ವರ್ಷ. ವಧು ಸೀರಿಯಲ್ ನಟಿ ದುರ್ಗಾಶ್ರೀ ವಯಸ್ಸು ಇಪ್ಪತ್ನಾಲ್ಕು ವರ್ಷ. ನೀನಾದೆನಾ ಸೀರಿಯಲ್ ನಟಿ ಖುಷಿ ಶಿವು ವಯಸ್ಸು ಇಪ್ಪತ್ತೆರಡು ವರ್ಷ. ಇನ್ನು ಇವರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.